ಆಗಮಿಸಿದ್ದಾರೆ ಅವರಿಗೂ ಕೂಡ ಅತ್ಯಂತ ಪ್ರೀತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದಾರೆ ಅದರ ಜೊತೆಗೆ ಎಲ್ಲ ನಗರಸಭೆಯ ಸದಸ್ಯರುಗಳು ಜನಪ್ರತಿನಿಧಿಗಳು ಅಧಿಕಾರಿ ವರ್ಗದವರು ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖ್ಯಮಂತ್ರಿಗಳು ಎಲ್ಲ ಕ್ರೀಡಾ ಪ್ರೇಮಿಗಳು ಈ ಒಂದು ಪಟ್ಟದ ಕಾರ್ಯದ चालू हो غادي आगम시다 भगवान गुरुवर स्वामी को नेतृत्व ले नमो नमः अरहंत को सुदर्शन हाथंबोरा आत्माया प्रबुद्ध मानस हृदयं नमो नमः गिरपाते श्वेतवर हाकलकेम एवं सुकडय नमन करें आयु के प्रथम पाद जंबुपीर सम्मान पे शादी वार न सके सार्वजनिक मंदिर

ಎಲ್ಲೋ ಮೇಲೆ ಎಲ್ಲೋ ಸರ್

아, 뭐, 아, 이